Sir, sir, in connection with Pendrive, Pendrive, sir, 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 in, sir, in connection with Pendrive allegations, uh, every day there are new.
ನಾನು I do not want to answer pen drive cases here. ಒಂದು ವರ್ಷದ ಬಗ್ಗೆ ನೀವು ಮಾತಾಡಕ್ಕೆ ಹೇಳ್ಬಿಟ್ಟು ಇದನ್ನೆಲ್ಲ ಕೇಳಿದ್ರೆ ಹೆಂಗೆ?
Sir, ನಿಮ್ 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 ಗವರ್ಮೆಂಟ್ ಮೇಲೆ ಆರೋಪ ಇದೆ ಸರ್.
ಆಯ್ತು ಕೇಳಪ್ಪ, ಅದೇನು ಕೇಳು.
ಸರ್, Audio ರಿಲೀಸ್ ಮಾಡಿ ನಿಮ್ ಗವರ್ಮೆಂಟ್ ಮೇಲೆ ಆರೋಪ ಮಾಡಿದ್ದಾರೆ ಸರ್.
ಏಯ್ ತಾಳ್ರಿ ಒಬ್ಬ
ಸರ್, ಸರ್, ನಿಮ್ ಗವರ್ಮೆಂಟ್ ಮೇಲೇನೆ ಆರೋಪ ಮಾಡಿದ್ದಾರೆ
ನೆಕ್ಸ್ಟ್
sir. Sir, there are allegations against your own government of ಇರು ರಾಜಪ್ಪ, ರಾಜಪ್ಪ ಒಂದ್ ನಿಮಿಷ.
ಅದೇನು ಮೊದಲಿಂದ ಕೇಳ.
Sir, there are allegations against your own government. There are audios released. There are allegations against your own government that your ministers have uh, leaked these particular videos. And there is also allegations uh, that they want to spoil the image of Deve Gowda and H D Kumaraswamy family. And that is the reason your party leaders, your own ministers have released uh, these videos of Prajwal Revanna across the state. Your, your, uh,
C, ನೀನು ಕನ್ನಡದಲ್ಲಿ ಹೇಳ,
ಸುದರ್ಶನ್ ಹ್ಯಾಂಡಿಕ್ರಾಫ್ಟ್ ಬಿಸ್ನೆಸ್ನಿಂದ ವರ್ಷಕ್ಕೆ ಆರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ಕನ್ನಡ ಅರ್ಥ ಆಗುತ್ತಲ್ಲ ನೋಡಪ್ಪ. ಪ್ರಜ್ವಲ್ ರೇವಣ್ಣನ ಮೇಲೆ ದೇವರಾಜೇಗೌಡ ನಾನೇ ಬರೆದಿದ್ದೆ, ಆರ್ ಆರು ತಿಂಗಳ ಹಿಂದೆನೆ ಬರೆದಿದ್ದೆ, ಪಾರ್ಟಿ ಟಿಕೆಟ್ ಅವ್ರು ಅಲಯನ್ಸ್ ಮಾಡ್ಕೋಬೇಡಿ, ಅವನಿಗೆ ಅಲಯನ್ಸ್ ಮಾಡ್ಕೊಂಡ್ರೆ ಟಿಕೆಟ್ ಕೊಡ್ಬೇಕಾಗತ್ತೆ, ಬೇಡ ಅಂತ ಹೇಳಿದ್ದೆ ಅಂತ ಯಾರು ಹೇಳಿದವರು? ಮಿಸ್ಟರ್ ದೇವರಾಜೇಗೌಡ ಅವರು. ಇಪ್ಪತ್ತೇಳನೇ ತಾರೀಕು, ಇಪ್ಪತ್ತಾರಕ್ಕೆ ಎಲೆಕ್ಷನ್ ಆಯ್ತು, ಇಪ್ಪತ್ತೇಳಕ್ಕೆ ದೇಶ ಬಿಟ್ಟವ್ರು ಯಾರು? ಆ ಪ್ರಜ್ವಲ್ ರೇವಣ್ಣ. ಆಮೇಲೆ ಕಂಪ್ಲೇಂಟ್ ಕೊಟ್ಟವ್ರು ಯಾರು?
sir, sir, in connection with Pendrive, Pendrive, sir, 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 in, sir, in connection with Pendrive allegations, uh, every day there are new.
ನಾನು I do not want to answer pen drive cases here. ಒಂದು ವರ್ಷದ ಬಗ್ಗೆ ನೀವು ಮಾತಾಡಕ್ಕೆ ಹೇಳ್ಬಿಟ್ಟು ಇದನ್ನೆಲ್ಲ ಕೇಳಿದ್ರೆ ಹೆಂಗೆ?
Sir, ನಿಮ್ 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 ಗವರ್ಮೆಂಟ್ ಮೇಲೆ ಆರೋಪ ಇದೆ ಸರ್.
ಆಯ್ತು ಕೇಳಪ್ಪ, ಅದೇನು ಕೇಳು.
ಸರ್, Audio ರಿಲೀಸ್ ಮಾಡಿ ನಿಮ್ ಗವರ್ಮೆಂಟ್ ಮೇಲೆ ಆರೋಪ ಮಾಡಿದ್ದಾರೆ ಸರ್.
ಏಯ್ ತಾಳ್ರಿ ಒಬ್ಬ
ಸರ್, ಸರ್, ನಿಮ್ ಗವರ್ಮೆಂಟ್ ಮೇಲೇನೆ ಆರೋಪ ಮಾಡಿದ್ದಾರೆ sir.
ನೆಕ್ಸ್ಟ್
Sir, there are allegations against your own government of ಇರು ರಾಜಪ್ಪ, ರಾಜಪ್ಪ ಒಂದ್ ನಿಮಿಷ.
ಅದೇನು ಮೊದಲಿಂದ ಕೇಳ.
Sir, there are allegations against your own government. There are audios released. There are allegations against your own government that your ministers have uh, leaked these particular videos. And there is also allegations uh, that they want to spoil the image of Deve Gowda and H D Kumaraswamy family. And that is the reason your party leaders, your own ministers have released uh, these videos of Prajwal Revanna across the state. Your, your, uh,
C, ನೀನು ಕನ್ನಡದಲ್ಲಿ ಹೇಳ.
ಕನ್ನಡ ಅರ್ಥ ಆಗುತ್ತಲ್ಲ ನೋಡಪ್ಪ. ಪ್ರಜ್ವಲ್ ರೇವಣ್ಣನ ಮೇಲೆ ದೇವರಾಜೇಗೌಡ ನಾನೇ ಬರೆದಿದ್ದೆ, ಆರ್ ಆರು ತಿಂಗಳ ಹಿಂದೆನೆ ಬರೆದಿದ್ದೆ, ಪಾರ್ಟಿ ಟಿಕೆಟ್ ಅವ್ರು ಅಲಯನ್ಸ್ ಮಾಡ್ಕೋಬೇಡಿ, ಅವನಿಗೆ ಅಲಯನ್ಸ್ ಮಾಡ್ಕೊಂಡ್ರೆ ಟಿಕೆಟ್ ಕೊಡ್ಬೇಕಾಗತ್ತೆ, ಬೇಡ ಅಂತ ಹೇಳಿದ್ದೆ ಅಂತ ಯಾರು ಹೇಳಿದವರು? ಮಿಸ್ಟರ್ ದೇವರಾಜೇಗೌಡ ಅವರು. ಇಪ್ಪತ್ತೇಳನೇ ತಾರೀಕು, ಇಪ್ಪತ್ತಾರಕ್ಕೆ ಎಲೆಕ್ಷನ್ ಆಯ್ತು, ಇಪ್ಪತ್ತೇಳಕ್ಕೆ ದೇಶ ಬಿಟ್ಟವ್ರು ಯಾರು? ಆ ಪ್ರಜ್ವಲ್ ರೇವಣ್ಣ. ಆಮೇಲೆ ಕಂಪ್ಲೇಂಟ್ ಕೊಟ್ಟವ್ರು ಯಾರು?